ಬೃಂದಾವನದಿಂದ ಶ್ರೀಕೃಷ್ಣ ಜನ್ಮಸ್ಥಾನವನ್ನ ಸೇರಿರುವಂತದ್ದು ದರ್ಶನ್ ಅಂಡ್ ಗ್ಯಾಂಗ್. ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿರುವಂತಹ ದರ್ಶನ್ ಅಂಡ್ ಗ್ಯಾಂಗ್ಗೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸೆಂಟ್ರಲ್ ಜೈಲ್ನಲ್ಲಿ ಈಗ D boss and D gang ಇರುವಂತದ್ದು. ಜೈಲೂಟ ತಿನ್ನುವುದಕ್ಕೆ ಆರೋಪಿ ದರ್ಶನ್ ನಕಾರ ಅಂತೆ, ನಕಾರಾತ್ಮಕವಾಗಿ ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ನಾನ್ ಜೈಲೂಟ ತಿನ್ನಲ್ಲ ಅಂತ. ನಿನ್ನೆಯಿಂದ ನಿದ್ರೆ ಇಲ್ಲ, ಊಟ ಕೂಡ ಮಾಡದೆ ಫುಲ್ ತಂಡ ತಂಡ ಸೈಲೆಂಟ್ ಆಗ್ಬಿಟ್ಟಿದ್ದಾರಂತೆ. ಇತ್ತ ಜೈಲ್ನಲ್ಲಿ pavitra gowda ನೌಟಂಕಿ ಆಟ ಕೂಡ ಶುರುವಾಗಿದೆ. ಜೈಲೂಟ ಹಾಗೂ ಜೈಲ್ನಲ್ಲಿನ ಹಾಸಿಗೆ ಕೂಡ ಬೇಡವಂತೆ. ಆ ಹಾಸಿಗೆ ಮೇಲೆ ಮಲ್ಗೋದಕ್ಕೆ ಕಿರಿಕ್ ಮಾಡ್ತಾ ಇದ್ದಾರಂತೆ pavitra gowda. A2 ಆರೋಪಿ ದರ್ಶನ್, A1 ಆರೋಪಿ pavitra gowda ಇಬ್ರು ಕೂಡ ಕಿರಿಕ್ ಮಾಡ್ತಾ ಇದ್ದಾರಂತೆ. ಒಂದ್ ಕಡೆ ಊಟ, ಜೈಲ್ ಊಟ ಬೇಡ ಅಂತ ದರ್ಶನ್, ಮತ್ತೊಂದ್ ಕಡೆ ಜೈಲ್ ಊಟನೂ ಬೇಡ, ಅದೇ ರೀತಿಯಾಗಿ ಜೈಲಲ್ಲಿರುವಂತಹ ಹಾಸಿಗೆ ಮೇಲೆ ಮಲ್ಕೊಳ್ಳಲ್ಲ ಅಂತ pavitra gowda ಕೂಡ ಕಿರಿಕ್ ಮಾಡ್ತಾ ಇರುವಂತದ್ದಂತೆ. ಜೈಲಿದು ನಿಮ್ಗೆ ಬೇಕಾಗಿರುವಂತ ರೆಸ್ಟೋರೆಂಟೋ ಅಥವಾ ಮನೇನೋ ಸಂಬಂಧಿಕರ ಮನೇನೋ ಅಲ್ಲ. ಜೈಲಲ್ಲಿ ಏನ್ ಟ್ರೀಟ್ಮೆಂಟ್ ಇರುತ್ತೋ ಅದನ್ನೇ ಅನುಭವಿಸ್ಬೇಕು. ನಾನು ಇಲ್ಲಿನ ಊಟ ತಿನ್ನೋದಿಲ್ಲ, ನನಗೆ ಮನೆಯಿಂದ ಬೇಕು, ಮಲ್ಗೋಕು ಮನೆಯಿಂದಾನೇ ಹಾಸಿಗೆ ತರಿಸ್ಕೊಡಿ ಅಂತ ಪವಿತ್ರ ಕಿರಿಕ್ ಮಾಡ್ತಾ ಇರೋದಂತೆ. ಈ ಹಿಂದೆ ತನಿಖೆಗೆ ಅಂತ ಕರೆದಿರುವಂತಹ ಸಂದರ್ಭದಲ್ಲಿ, ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಹೋಗಿರುವಂತಹ ಸಂದರ್ಭದಲ್ಲಿ ಆಗ ಸ್ಮೈಲ್ ಮಾಡ್ಕೊಂಡು ಓಡಾಡ್ತಾ ಇದ್ರಲ್ಲ, ಆಗ ಗೊತ್ತಾಗಿರ್ಲಿಲ್ವಾ? ಅಥವಾ ಈ ಕೊಲೆ ಮಾಡೋದಕ್ಕೆ ಅಂತ ಷಡ್ಯಂತ್ರ ಮಾಡಿದ್ರಲ್ವಾ, ಸ್ಕೆಚ್ ಹಾಕೊಂಡು ಕೊಲೆ ಮಾಡಿದ್ರಲ್ಲ, ಆಗ ಗೊತ್ತಿರ್ಲಿಲ್ವಾ? ಜೈಲಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಇರುತ್ತೆ? ನಮ್ಮ ಮನೆಯಿಂದ ಹಾಸಿಗೆ ತಗೊಂಡ್ ಹೋಗ್ಬೇಕು, ಜೈಲಲ್ಲೇ ಹಾಸಿಗೆ ಕೊಡ್ತಾರೋ, ಊಟ ಅಲ್ಲಿದೆ ತಿನ್ಬೇಕೋ, ಮನೆಯಿಂದ ತರ್ಸ್ಕೊಡ್ತಾರೋ, ಇದೆಲ್ಲ ಯೋಚನೆ ಇರ್ಲಿಲ್ವಾ? ಮಾಡಿದ್ದಾಗಿದೆ, ಮಾಡಿದ್ದುಂಡೋ ಮಹಾರಾಯ. ಜೈಲಲ್ಲಿ ಏನ್ ಟ್ರೀಟ್ಮೆಂಟ್ ಇದೆಯೋ ಅದನ್ನೇ ಅನುಭವಿಸ್ಬೇಕು. ಸ್ಪೆಷಲ್ ಆಗಿ ಏನು VIP treatment ಇರೋದಿಲ್ಲ. ಹೊರಗಡೆ ಆಯ್ತು ಐಷಾರಾಮಿ ಕಾರು, 777 ಸ್ಟುಡಿಯೋ, ಬೇಕಾಗಿರುವಂತಹ ಬಟ್ಟೆ ಬರೆ ಅದೆಲ್ಲದೂ ಕೂಡ ಹೊರಗಡೆ ಜೀವನ. ಆರೋಪಿಯಾಗಿ ಜೈಲಿಗೆ ಬಂದಿದ್ದೀರಾ ಅಂತ ಅಂದ್ರೆ ಜೈಲಲ್ಲಿ ಏನ್ ಟ್ರೀಟ್ಮೆಂಟ್ ಇದೆಯೋ ಅದನ್ನೇ ತೆಗೆದುಕೊಳ್ಬೇಕಾಗತ್ತೆ. ಕೊಡುವಂತ ತಟ್ಟೆ, ಕೊಡುವಂತ ಹಾಸಿಗೆ ಅದನ್ನೇ ಬಳಸ್ಬೇಕು. ಜೈಲಲ್ಲಿರುವಂತ ವಾಶ್ರೂಮ್ನೇ ಬಳಕೆ ಮಾಡ್ಬೇಕು, ಅಲ್ಲಿರುವಂತ ಬಾತ್ರೂಮಲ್ಲೇ ಸ್ನಾನ ಮಾಡ್ಬೇಕು. ನಿಮ್ಗೆ ಅಂತ ಹೊರಗಡೆಯಿಂದ ಊಟ ತಿಂಡಿ ತರ್ಸೋದಕ್ಕಾಗಲ್ಲ. ಜೈಲಲ್ಲಿ ಏನ್ ಮೆನು ಇದೆಯೋ ಅದೇ ಮೆನು ಪ್ರಕಾರ ಕೊಡುವಂತ ಊಟ ತಿಂಡಿಗಳನ್ನ ನೀವು ಸ್ವೀಕಾರ ಮಾಡ್ಕೊಂಡು ಇರ್ಬೇಕಲ್ಲಿ. ಜೈಲಿಗೆ ಕರ್ಕೊಂಡು ಹೋಗೋದು ಯಾರನ್ನು ಕೊಬ್ಸೋದಕ್ಕಲ್ಲ, ಇರುವಂತ ಕೊಬ್ಬನ್ನ ನಿಲ್ಸೋದಕ್ಕೆ ಅಥವಾ ಮಾಡಿರುವಂತ ಆರೋಪ ಅಪರಾಧ ಏನಿದೆ ಅದನ್ನ ಹೊರಗೆ ತರೋದಕ್ಕೆ, ಮಾಡಿರುವಂತ ತಪ್ಪಿಗೆ ಶಿಕ್ಷೆ ಆಗ್ಬೇಕು, ಮನವರಿಕೆ ಆಗ್ಬೇಕು ಅಂತ ಜೈಲಿಗೆ ಕರ್ಕೊಂಡು ಹೋಗೋದು. ನಿಮಗ್ ಬೇಕಾಗಿರುವಂತದ್ನೆಲ್ಲ ತರ್ಸ್ಕೊಂಡ್ ತಿನ್ನಿ, ಬೇಕಾಗಿರುವಂತ ಹಾಸಿಗೆ ತರ್ಸ್ಕೊಂಡ್ ಮಲ್ಕೊಳ್ಳಿ ಅಂತ ಜೈಲಿಗೆ ಹಾಕೋದಿಲ್ಲ. ಏನ್ ಕೊಡ್ತಿದಾರೋ ಅದೇ ಹಾಸಿಗೆ ಮೇಲೇನೆ ಮಲ್ಕೋಬೇಕಾಗುತ್ತೆ. pavitra gowda ಕಿರಿಕ್ ಮಾಡ್ತಾ ಇದ್ದಾರಂತ ಈಗ ಸದ್ಯಕ್ಕೆ ಇದಕ್ ಸಂಬಂಧಪಟ್ಟಂತೆ.
ಇಲ್ಲಿರುವಂತ ಹಾಸಿಗೆ ಬೇಡ, ನಾನು ಮಲ್ಗೋದಕ್ಕಾಗಲ್ಲ, ಈ ಹಾಸಿಗೆ ಮನೆಯಿಂದ ತರ್ಸ್ಕೊಡಿ ಅಂತ. ಮನೆಯಲ್ಲೇ ಮಲ್ಕೋಬೋದಿತ್ತಲ್ಲ, ಈ ಕೇಸಲ್ಲಿ ಇಷ್ಟೆಲ್ಲ ಮಾಡೋದ್ರ ಬದಲು ಆರಾಮಾಗಿದ್ಬಿಟ್ಟು ಏನೋ ಒಂದು ಕ್ರೈಮ್ ಬ್ಯೂರೋಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ಮುಗ್ದು ಹೋಗ್ತಿತ್ತು. ಇಷ್ಟೆಲ್ಲ ಆದ್ಮೇಲೆ ಶಿಕ್ಷೆ ಅನುಭವಿಸ್ಬೇಕು, ಇನ್ನೂ ಕೂಡ ನ್ಯಾಯಾಂಗ ಬಂಧನದಲ್ಲಿರುವಂಥದ್ದು, ಇನ್ನೂ ಕೂಡ ಪ್ರೊಸೀಜರ್ ಇದೆ. ಚಾರ್ಜ್ ಶೀಟ್ ಹಾಕೋದಕ್ಕೆ ಅಂತ 90 ದಿನಗಳ ಕಾಲ ಅವಧಿ ಇರುತ್ತೆ. ಇನ್ನು ಡೆವಲಪ್ಮೆಂಟ್ಸ್ ಇದೆ, ಈಗಷ್ಟೇ ಶುರು ಆಗಿರುವಂಥದ್ದು ಜೈಲು ಅನುಭವ ಇನ್ನೂ ಇದೆ. ಏನೇನ್ ಕಾದಿದೆ ಅನ್ನೋದನ್ನ ನೋಡ್ಬೇಕಿದೆ.